ನಮಸ್ತೆ ವೀಕ್ಷಕರೇ, ಇನ್ಫೋಮಾಸ್ಟರ್ಗೆ ಸ್ವಾಗತ. ವಿಮಾನ ಅಪಘಾತ ಹೇಗಾಗುತ್ತೆ ಅಂತ ಇವತ್ತು ನಾವು ಇಲ್ಲಿ ತಿಳ್ಕೊಳ್ಳೋಣ. ಜಾಗತಿಕವಾಗಿ ಜನರ ನಡುವೆ ವಿಮಾನಯಾನ ಈಗ ಹೆಚ್ಚು ಜನಪ್ರಿಯವಾಗುತ್ತಿದೆ. ಭಾರತ ಸೇರಿದಂತೆ ಪ್ರಪಂಚದಾದ್ಯಂತ ವಿಮಾನಗಳಲ್ಲಿ ಸಂಚರಿಸುವವರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಪೂರಕವಾಗಿ ವಿಮಾನಗಳ ಹಾರಾಟದಲ್ಲೂ ಗಣನೀಯವಾಗಿ ಹೆಚ್ಚಳವಾಗಿದೆ. ಇದರ ನಡುವೆಯೇ ವಿಮಾನಗಳು ಅಪಘಾತಕ್ಕೆ ಈಡಾಗುವುದು ಹೆಚ್ಚುತ್ತಿದೆ. 2023ಕ್ಕೆ ಹೋಲಿಸಿದರೆ 2024ರಲ್ಲಿ ವಿಮಾನ ಅಪಘಾತಗಳು ಹೆಚ್ಚೇ ಇವೆ. AITI ಪ್ರಕಾರ ವಾರ್ಷಿಕ ಸುರಕ್ಷತಾ ವರದಿ 2024 ಇದನ್ನು ಹೇಳಿದೆ. ವಿಮಾನಗಳ ಅಪಘಾತಗಳಿಗೆ ಪ್ರಮುಖ ಕಾರಣಗಳೇನು ಅಂತ ಇಲ್ಲಿ ವಿವರವಾಗಿ ತಿಳ್ಕೊಳ್ಳೋಣ. ಇದುವರೆಗೂ ಭಾರತದಲ್ಲಿ ನಡೆದ ಪ್ರಮುಖ ವಿಮಾನ ಅಪಘಾತಗಳು ಯಾವ್ಯಾವು ಅಂತ ನೋಡೋದಾದರೆ, 1973 ಮೇ 31 ದೆಹಲಿಯ ಪಾಲಂ ವಿಮಾನ ನಿಲ್ದಾಣದಲ್ಲಿ ಇಳಿಯಬೇಕಾಗಿದ್ದ ಇಂಡಿಯನ್ ಏರ್ಲೈನ್ಸ್ ವಿಮಾನ 440 ಬೋಯಿಂಗ್ 737-200 ರನ್ವೇ ಮುಟ್ಟುವ ಮುನ್ನವೇ ಪ್ರತಿಕೂಲ ಹವಾಮಾನದಿಂದ ರನ್ವೇ ಸ್ಪಷ್ಟವಾಗಿ ಕಾಣಿಸದೆ ಅಧಿಕ ಸಾಮರ್ಥ್ಯದ ವಿದ್ಯುತ್ ತಂತಿಗೆ ತಗುಲಿ ಅಪಘಾತಕ್ಕೆ ಈಡಾಗಿತ್ತು. ವಿಮಾನದಲ್ಲಿದ್ದ 65 ಮಂದಿ ಪೈಕಿ 48 ಮಂದಿ ಸಾವಿಗೀಡಾಗಿದ್ದರು. 1978 ಜನವರಿ 1 ದುಬೈಗೆ ಹೊರಟಿದ್ದ ಏರ್ ಇಂಡಿಯಾ ವಿಮಾನ 855 ಬೋಯಿಂಗ್ 747 ಮುಂಬೈನಿಂದ ಹೊರಟ ಕೆಲವೇ ಕ್ಷಣಗಳಲ್ಲಿ, ಅಂದರೆ 101 ಸೆಕೆಂಡ್ಗಳಲ್ಲಿ ಅರಬ್ಬಿ ಸಮುದ್ರಕ್ಕೆ ಬಿದ್ದಿತ್ತು. ವಿಮಾನದಲ್ಲಿ 213 ಮಂದಿಯೂ ಮೃತರಾಗಿದ್ದು. 1988 ಅಕ್ಟೋಬರ್ 19 ಮುಂಬೈನಿಂದ ಅಹಮದಾಬಾದ್ಗೆ ಬಂದ ಇಂಡಿಯನ್ ಏರ್ಲೈನ್ಸ್ ವಿಮಾನ 113 ಬೋಯಿಂಗ್ 737-200 ರನ್ವೇ ಸ್ಪಷ್ಟವಾಗಿ ಕಾಣಿಸದೆ ಇಳಿಯುವ ಮುನ್ನವೇ ಮರಕ್ಕೆ ಡಿಕ್ಕಿ ಹೊಡೆದು ಅಪಘಾತ ಸಂಭವಿಸಿತ್ತು. ವಿಮಾನದಲ್ಲಿದ್ದ 135 ಮಂದಿ ಪೈಕಿ 133 ಮಂದಿ ಸಾವಿಗೀಡಾಗಿದ್ದರು. 1990ನೇ ಇಸ್ವಿ ಫೆಬ್ರವರಿ 14 ಇಂಡಿಯನ್ ಏರ್ಲೈನ್ಸ್ ವಿಮಾನ 605 ಏರ್ ಬಸ್ A320 ಬೆಂಗಳೂರಿನ HAL ವಿಮಾನ ನಿಲ್ದಾಣದ ರನ್ವೇ ಮೇಲೆ ಇಳಿಯುವ ಮುಂಚೆಯೇ ನೆಲಕ್ಕೆ ಅಪ್ಪಳಿಸಿತ್ತು. ವಿಮಾನದಲ್ಲಿದ್ದ 146 ಮಂದಿಯಲ್ಲಿ 92 ಮಂದಿ ಮೃತರಾಗಿದ್ದರು. 1996 ನವೆಂಬರ್ 12 ಸೌದಿ ವಿಮಾನ 763 ಬೋಯಿಂಗ್ 747 ಮತ್ತು ಕಜಕಸ್ತಾನ್ ಏರ್ಲೈನ್ಸ್ ವಿಮಾನ 1907 ಇಲ್ಯೂಷನ್ ಇಲ್-76 ಹರಿಯಾಣದ ಚರ್ಖಿ ದಾದ್ರಿ ಎಂಬಲ್ಲಿ ಆಗಸದಲ್ಲಿ ಡಿಕ್ಕಿ ಹೊಡೆದಿದ್ವು. ಅದರ ಫಲವಾಗಿ 349 ಮಂದಿ ಮೃತರಾಗಿದ್ದರು. ಸಂವಹನದ ಕೊರತೆಯಿಂದ ಅಪಘಾತ ಸಂಭವಿಸಿತ್ತು.
2000ನೇ ಇಸ್ವಿ ಜುಲೈ 17 ಅಲಯನ್ಸ್ ಏರ್ ವಿಮಾನ 7412 ನಂಬರು ಬೋಯಿಂಗ್ 737-200 ಬಿಹಾರದ ಪಟ್ನಾದಲ್ಲಿ ಇಳಿಯುವ ವೇಳೆ ನಡೆದ ತಪ್ಪಿನಿಂದ ವಸತಿ ಪ್ರದೇಶದ ಮೇಲೆ ಬಿದ್ದಿತ್ತು. ನೆಲದ ಮೇಲಿದ್ದ 5 ಮಂದಿಯೂ ಸೇರಿ ಒಟ್ಟು 60 ಮಂದಿ ಸಾವಿಗೀಡಾಗಿದ್ದರು. 2010 ಮೇ 22ರಂದು ದುಬೈನಿಂದ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿದ್ದ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ವಿಮಾನ 812 ಬೋಯಿಂಗ್ 737-800 ರನ್ವೇಯಿಂದ ಕಂದಕಕ್ಕೆ ಬಿದ್ದು 158 ಮಂದಿ ಸಾವಿಗೀಡಾಗಿದ್ದರು. 2020 ಆಗಸ್ಟ್ 7 ಕೋಯಿಕ್ಕೋಡ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಮಳೆಯಿಂದ ಒದ್ದೆಯಾಗಿದ್ದ ರನ್ವೇಯಿಂದ ಜಾರಿ ಕಂದಕಕ್ಕೆ ಬಿದ್ದಿದ್ದ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ವಿಮಾನ 1344 ವಿಮಾನದಲ್ಲಿದ್ದ 190 ಮಂದಿ ಪೈಕಿ ಪೈಲಟ್ಗಳು ಸೇರಿ 21 ಮಂದಿ ಸಾವಿಗೀಡಾಗಿದ್ದರು. 15 ವರ್ಷಗಳ ಹಿಂದೆ ಮಂಗಳೂರಿನಲ್ಲಿ ನಡೆದಿದ್ದ ವಿಮಾನ ದುರಂತ ಸೇರಿದಂತೆ ಹೆಚ್ಚಿನ ಅಪಘಾತಗಳು ಟೇಕಾಫ್ ಆಗುವಾಗ ಇಲ್ಲವೇ ವಿಮಾನ ಇಳಿಯುವಾಗ ಸಂಭವಿಸಿದವು. ಮಂಗಳೂರಿನಲ್ಲಿ ಇಳಿಯುವಾಗ ಸಂಭವಿಸಿತ್ತು. ಜಾಗತಿಕವಾಗಿ ಸಂಭವಿಸಿರುವ ಅಪಘಾತಗಳಲ್ಲಿ ಶೇಕಡ 35ರಷ್ಟು ದುರಂತಗಳು ಟೇಕಾಫ್ ಆಗುವಾಗ ಅಥವಾ ವಿಮಾನ ಆಗಸಕ್ಕೆ ನೆಗೆದ ಕೆಲವೇ ಹೊತ್ತಿನಲ್ಲಿ ಸಂಭವಿಸಿದೆ ಎಂದು ಹೇಳುತ್ತದೆ ಅಂಕಿಅಂಶಗಳು. 1.2 ಕೋಟಿಗೂ ಹೆಚ್ಚು ಜನ ಪ್ರತಿದಿನ ಜಾಗತಿಕವಾಗಿ ವಿಮಾನದಲ್ಲಿ ಪ್ರಯಾಣಿಸ್ತಾ ಇರೋರ ಸಂಖ್ಯೆ. 1 ಲಕ್ಷಕ್ಕೂ ಹೆಚ್ಚು ಜಗತ್ತಿನಲ್ಲಿ ಪ್ರತಿದಿನ ಸಂಚರಿಸುವ ಅಂದಾಜು ವಿಮಾನಗಳು. 5.05 ಲಕ್ಷ ಭಾರತದಲ್ಲಿ ಪ್ರತಿದಿನ ವಿಮಾನದಲ್ಲಿ ಪ್ರಯಾಣಿಸುತ್ತಾ ಇರೋರು. 3100 ದೇಶೀಯವಾಗಿ ಪ್ರತಿದಿನ ಭಾರತದಲ್ಲಿ ಹಾರಾಡುತ್ತಿರುವ ವಿಮಾನಗಳು, ಅಂದರೆ ಡೊಮೆಸ್ಟಿಕ್ ಫ್ಲೈಟ್ಸ್. ಕೇವಲ ಭಾರತದಲ್ಲಿ ಮಾತ್ರವಲ್ಲ, ವಿಶ್ವದ ಅನೇಕ ಕಡೆ ಕೂಡ ಅಪಘಾತಗಳು ಸಂಭವಿಸಿವೆ. ವಿಶ್ವದ ಕೆಲವು ಪ್ರಮುಖ ವಿಮಾನ ದುರಂತಗಳು ಹೀಗಿವೆ. 2020 ಜನವರಿ 8 ಉಕ್ರೇನ್ ಏರ್ಲೈನ್ಸ್ ವಿಮಾನವು ಇರಾನ್ ರಾಜಧಾನಿ ಟೆಹರಾನ್ನಿಂದ ಟೇಕಾಫ್ ಆದ ಕೆಲ ಹೊತ್ತಿನಲ್ಲೇ ಪತನಗೊಂಡಿತ್ತು. ವಿಮಾನದಲ್ಲಿದ್ದ 176 ಮಂದಿ ಸಾವಿಗೀಡಾಗಿದ್ದರು. ತಾನೇ ವಿಮಾನವನ್ನು ಹೊಡೆದುರುಳಿಸಿದ್ದು ಎಂದು ಇರಾನ್ ಸರ್ಕಾರ ನಂತರ ಒಪ್ಪಿಕೊಂಡಿತ್ತು. 2019 ಮಾರ್ಚ್ 10 ಇಥಿಯೋಪಿಯಾ ಏರ್ಲೈನ್ಸ್ ಬೋಯಿಂಗ್ 737 ಮ್ಯಾಕ್ಸ್ ವಿಮಾನವು ಅಡಿಸ್ ಅಬಾಬಾದಿಂದ ಟೇಕಾಫ್ ಆದ 6 ನಿಮಿಷಗಳ ನಂತರ ಪತನಗೊಂಡಿತ್ತು. ವಿಮಾನದಲ್ಲಿದ್ದ 157 ಮಂದಿ ಮೃತಪಟ್ಟಿದ್ದರು.
2018 ಅಕ್ಟೋಬರ್ 29, ಲಯನ್ ಏರ್ನ ಬೋಯಿಂಗ್ 737 ಮ್ಯಾಕ್ಸ್ ವಿಮಾನವು ಜಕಾರ್ತಾದಿಂದ ಹೊರಟ ಕೆಲವೇ ಕ್ಷಣಗಳಲ್ಲಿ ಜಾವಾ ಸಮುದ್ರದಲ್ಲಿ ಪತನಗೊಂಡಿತ್ತು. ಅದರಲ್ಲಿದ್ದ 189 ಮಂದಿ ಕೂಡ ಸಾವಿಗೀಡಾಗಿದ್ದರು. 2018 ಮೇ 18, ಹವಾನಾದ ಜೋಸ್ ಮಾರ್ಟಿ ವಿಮಾನ ನಿಲ್ದಾಣದಿಂದ ಟೇಕಾಫ್ ಆದ ಕೆಲವೇ ಕ್ಷಣಗಳಲ್ಲಿ ಬೋಯಿಂಗ್ 737 ವಿಮಾನವು ಪತನಗೊಂಡಿತ್ತು. 112 ಮಂದಿ ಸಾವಿಗೀಡಾದರೆ ಒಬ್ಬರು ಮಾತ್ರ ಬದುಕಿ ಉಳಿದಿದ್ರು. 2018 ಏಪ್ರಿಲ್ 11, ಅಲ್ಜೀರಿಯಾದ ರಾಜಧಾನಿ ಅಲ್ಜೀರ್ಸ್ನಿಂದ ಹೊರಟ ಸೇನಾ ವಿಮಾನ ಪತನಗೊಂಡು 257 ಮಂದಿ ಮೃತಪಟ್ಟಿದ್ದರು. 2016 ಡಿಸೆಂಬರ್ 25, ರಷ್ಯಾ ಸೇನೆಯ ಜೆಟ್ ಏರ್ಲೈನರ್ ಕಪ್ಪು ಸಮುದ್ರದಲ್ಲಿ ಪತನಗೊಂಡು ಅದರಲ್ಲಿದ್ದ 92 ಮಂದಿ ಕೂಡ ಸಾವಿಗೀಡಾಗಿದ್ದರು. 2016 ನವೆಂಬರ್ 28, ಬ್ರೆಜಿಲ್ನ ಕ್ಲಬ್ ಒಂದರ ಫುಟ್ಬಾಲ್ ತಂಡವನ್ನು ಒಯ್ಯುತ್ತಿದ್ದ ವಿಮಾನವು ಇಂಧನ ಖಾಲಿ ಆಗಿದ್ದರಿಂದಾಗಿ ಕೊಲಂಬಿಯಾದ ಮೆಡೆಲಿನ್ ಬಳಿ ಪತನಗೊಂಡಿತ್ತು. ಆಟಗಾರರು ಸೇರಿ 71 ಮಂದಿ ಮೃತಪಟ್ಟಿದ್ದರು. 2015 ಅಕ್ಟೋಬರ್ 31, ಏಷ್ಯನ್ ಏರ್ಲೈನ್ ಕೊಗಲಿಮೇವಿಯಾ ಕಾರ್ಯಾಚರಿಸುವ ಏರ್ ಬಸ್ A321 ವಿಮಾನವು ಶರ್ಮ್ ಅಲ್ ಶೇಖ್ನಿಂದ ಟೇಕಾಫ್ ಆದ 22 ಗಂಟೆಗಳ ನಂತರ ಪತನಗೊಂಡಿತ್ತು. ಅದರಲ್ಲಿದ್ದ 224 ಮಂದಿ ಮೃತರಾಗಿದ್ದರು. ಸಿರಿಯಾ ಮೇಲೆ ರಷ್ಯಾ ದಾಳಿ ಮಾಡಿದ್ದಕ್ಕೆ ಪ್ರತಿಯಾಗಿ ಈ ಕೃತ್ಯ ಎಸಗಿದ್ದಾಗಿ ಇಸ್ಲಾಮಿಕ್ ಸ್ಟೇಟ್ ಹೇಳಿಕೊಂಡಿತ್ತು. ಇನ್ನು 2014 ಜುಲೈ 17, ಮಲೇಷ್ಯಾ ಏರ್ಲೈನ್ಸ್ನ MH17 ಪೂರ್ವ ಉಕ್ರೇನ್ನ ಗ್ರಾಬೋವ್ ಸನಿಹ ಪತನಗೊಂಡಿತ್ತು. ಅದರಲ್ಲಿದ್ದ 298 ಮಂದಿ ಸಾವಿಗೀಡಾಗಿದ್ದರು. ಅದರಲ್ಲಿ 193 ಮಂದಿ ಡಚ್ಚರು. ರಷ್ಯಾ ಬೆಂಬಲಿತ ಬಂಡುಕೋರರು ಘಟನೆಗೆ ಕಾರಣ ಎನ್ನುವ ಆರೋಪಗಳು ಕೇಳಿಬಂದಿದ್ದವು. ಮಹಾ ವಿಮಾನ ದುರಂತವೊಂದು ಭಾರತ ದೇಶದಲ್ಲಿ ನಡೆದಿದೆ. ನಿನ್ನೆ ಅಂದರೆ ಗುರುವಾರ 2025 ಜೂನ್ 12ರಂದು ಮಧ್ಯಾಹ್ನ 1:39ಕ್ಕೆ 652 ಅಡಿ ಎತ್ತರಕ್ಕೆ ಹಾರಿದ್ದ ವಿಮಾನ ಟೇಕಾಫ್ ಆದ ಕೆಲವೇ ಕ್ಷಣಗಳಲ್ಲಿ ವೈದ್ಯಕೀಯ ಕಾಲೇಜಿನ ಹಾಸ್ಟೆಲ್ ಮೇಲೆ ಪತನಗೊಂಡಿತ್ತು. ಹಾಸ್ಟೆಲ್ನಲ್ಲಿ ಎಲ್ಲರೂ ಊಟಕ್ಕೆ ಕುಳಿತಿದ್ರು. ಜೋರಾದ ಶಬ್ದದೊಂದಿಗೆ ವಿಮಾನ ಪತನಗೊಂಡಿತ್ತು.
ವಿಮಾನವನ್ನು ಮುನ್ನಡೆಸ್ತಾ ಇದ್ದಂತಹ ಇಬ್ಬರು ಪೈಲಟ್ಗಳು 9300 ಗಂಟೆಗಳ ಕಾಲ ವಿಮಾನ ಹಾರಿಸಿದ ಅನುಭವವನ್ನು ಹೊಂದಿದ್ದವರು. ತೊಂದರೆ ಆಗ್ತಾ ಇದೆ ಅಂತ ಗೊತ್ತಾದ ಕೂಡಲೇ ಮೇಡೆ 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 ಎಂದು ವಿಮಾನ ದುರಂತ ಆಗುವುದಕ್ಕೂ ಮೊದಲೇ ವಿಮಾನದಲ್ಲಿದ್ದ ಪೈಲಟ್ಗಳು ಕಳುಹಿಸಿದ ತುರ್ತು ಸಂದೇಶ ಆಗಿತ್ತು ಇದು. ಮೇಡೆ ಕರೆಯು ಜಾಗತಿಕವಾಗಿ ಬಳಸುವ ಪ್ರಮಾಣಿತ ಶಿಷ್ಟಾಚಾರ ಆಗಿದೆ. ಇದನ್ನು 1920ರ ದಶಕದಲ್ಲಿ ಪರಿಚಯಿಸಲಾಯಿತು. ಇದು ಫ್ರೆಂಚ್ನ ಮೈಡರ್ ಪದದಿಂದ ಬಂದಿದೆ, ಅಂದರೆ ಸಹಾಯ ಮಾಡಿ ಎಂದರ್ಥ. ಇದನ್ನು 3 ಬಾರಿ ಹೇಳಿದರೆ ಏನೋ ತೊಂದರೆ ಇದೆ, ತುರ್ತು ಸಹಾಯ ಬೇಕಾಗಿದೆ ಎಂದು ಅರ್ಥ. ಕಳೆದ ವರ್ಷಾಂತ್ಯ ಮತ್ತು ಈ ವರ್ಷದ ಆರಂಭದಿಂದಲೂ ಜಗತ್ತಿನ ವಿವಿಧ ಕಡೆಗಳಲ್ಲಿ ವಿಮಾನಗಳು ಅಪಘಾತ ಪ್ರಕರಣಗಳು ವರದಿಯಾಗುತ್ತಾ ಇವೆ. 2024 ಡಿಸೆಂಬರ್ 29ರಂದು ದಕ್ಷಿಣ ಕೊರಿಯಾದಲ್ಲಿ ಜೆಜು ಏರ್ ಇಂಟರ್ನ್ಯಾಷನಲ್ ವಿಮಾನವು ಮೌನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಅಪಘಾತಕ್ಕೆ ಈಡಾಗಿತ್ತು. ವಿಮಾನದಲ್ಲಿದ್ದ 179 ಮಂದಿ ಕೂಡ ಮೃತಪಟ್ಟಿದ್ದರು. ರೊನಾಲ್ಡ್ ರೇಗನ್ ವಾಷಿಂಗ್ಟನ್ ರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿ ಅಮೆರಿಕನ್ ಏರ್ಲೈನ್ಸ್ನ ವಿಮಾನ ಮತ್ತು ಅಮೆರಿಕನ್ ಸೇನೆಯ ಬ್ಲ್ಯಾಕ್ ಹ್ಯಾಕ್ ಹೆಲಿಕಾಪ್ಟರ್ ನಡುವೆ ಈ ವರ್ಷದ ಜನವರಿ 29ರಂದು ಪರಸ್ಪರ ಡಿಕ್ಕಿ ಸಂಭವಿಸಿ 60ಕ್ಕೂ ಹೆಚ್ಚು ಮಂದಿ ಪ್ರಾಣ ಕಳೆದುಕೊಂಡಿದ್ದರು. ಆ ಬಳಿಕ ಹೆಚ್ಚು ಜನರನ್ನು ಬಲಿ ತೆಗೆದುಕೊಂಡಿರುವುದು ಅಹಮದಾಬಾದ್ನ ದುರಂತ. ದಕ್ಷಿಣ ಕೊರಿಯಾದಲ್ಲಿ ನಡೆದಿದ್ದ ಅಪಘಾತಕ್ಕೆ ಹಕ್ಕಿಗಳ ಗುಂಪು ಡಿಕ್ಕಿ ಹೊಡೆದುದು ಕಾರಣ ಎಂದು ಹೇಳಲಾಗಿದೆ. ಹಕ್ಕಿಗಳ ಡಿಕ್ಕಿಯಿಂದ ಎಂಜಿನ್ಗೆ ಹಾನಿಯಾಗಿತ್ತು. ವಿಮಾನವನ್ನು ತುರ್ತು ಭೂಸ್ಪರ್ಶ ಮಾಡಲು ಪೈಲಟ್ ಯತ್ನಿಸಿದ್ದರು. ಲ್ಯಾಂಡಿಂಗ್ ಗೇರ್ ತೆರೆದುಕೊಳ್ಳಲಿಲ್ಲ. ಹೀಗಾಗಿ ವಿಮಾನವು ರನ್ವೇಯಿಂದ ಜಾರಿ ಕಾಂಪೌಂಡ್ಗೆ ಅಪ್ಪಳಿಸಿದ್ದರಿಂದ ಭಾರೀ ದುರಂತ ಸಂಭವಿಸಿತ್ತು. ಎರಡನೇ ಪ್ರಕರಣದಲ್ಲಿ ಉಲ್ಲೇಖಿಸಿದಂತೆ ವಿಮಾನ ಮತ್ತು ಹೆಲಿಕಾಪ್ಟರ್ ನಡುವೆ ಸಂಭವಿಸಿದ ಡಿಕ್ಕಿ ಅಪಘಾತಕ್ಕೆ ಕಾರಣವಾಗಿತ್ತು. ಭಾರತ ಸೇರಿ ಜಗತ್ತಿನಲ್ಲಿ ಸಂಭವಿಸಿದ ವಿಮಾನ ಅಪಘಾತಗಳ ಇತಿಹಾಸ ಕೆದಕುತ್ತಾ ಹೋದರೆ ವಿಮಾನ ಅಪಘಾತ ಕಾರಣವಾಗುವ ಹಲವು ಅಂಶಗಳು ಸಿಗುತ್ತವೆ. ವೈಮಾನಿಕ ಕ್ಷೇತ್ರದ ತಜ್ಞರು ವಿಮಾನಗಳ ಅಪಘಾತಕ್ಕೆ ಹಲವು ಕಾರಣಗಳ ಪಟ್ಟಿಯನ್ನು ಕೊಡ್ತಾರೆ. ಮೊದಲನೇದು ಪೈಲಟ್ ಅಥವಾ ಮಾನವ ಲೋಪ. ಈಗಿನ ವಿಮಾನಗಳು ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡಿದ್ದು ಹೆಚ್ಚು ಸುರಕ್ಷಿತ ಎಂಬ ಅಭಿಪ್ರಾಯ ಇದೆ. ಹಾಗಿದ್ದರೂ ಪೈಲಟ್ಗಳು ಅಥವಾ ವಿಮಾನದ ಸಿಬ್ಬಂದಿ, ATC ಸಿಬ್ಬಂದಿ, ವಿಮಾನ ನಿಲ್ದಾಣದಲ್ಲಿ ಕೆಲಸ ಮಾಡುವ ಸಿಬ್ಬಂದಿ ಮಾಡುವ ಪ್ರಮಾದದಿಂದ ಅಪಘಾತಗಳು ಸಂಭವಿಸಬಹುದು. ವಿಮಾನ ನಿರ್ವಹಣಾ ಕಂಪ್ಯೂಟರ್ಗಳನ್ನು FMC ಸಮರ್ಪಕವಾಗಿ ಪ್ರೋಗ್ರಾಮ್ ಮಾಡದೇ ಇದ್ದರೆ ಅಥವಾ ಪೈಲಟ್ಗಳ ಲೆಕ್ಕಾಚಾರ ತಪ್ಪಾದರೆ ಅಪಘಾತ ಸಂಭವಿಸುತ್ತವೆ ಎಂದು ತಜ್ಞರು ಹೇಳ್ತಾರೆ.
ಎರಡನೇದಾಗಿ ತಾಂತ್ರಿಕ ವೈಫಲ್ಯ. ಇದು ದುರಂತಗಳಿಗೆ ಮತ್ತೊಂದು ಪ್ರಮುಖ ಕಾರಣ. ಅಂದಾಜಿನ ಪ್ರಕಾರ 20%ರಷ್ಟು ಅಪಘಾತಗಳು ಈ ಕಾರಣಕ್ಕೆ ಆಗುತ್ತವೆ. ಹಾರಾಟದ ನಡುವೆ ಎಂಜಿನ್ ವಿಫಲವಾಗುವುದು, ಲ್ಯಾಂಡಿಂಗ್ ಗೇರ್ ಸಮಸ್ಯೆ, ಹೈಡ್ರಾಲಿಕ್ಸ್ ವ್ಯವಸ್ಥೆಯಲ್ಲಿ ದೋಷ, ಇನ್ನಿತರ ತಾಂತ್ರಿಕ ಸಮಸ್ಯೆಗಳು ಭಾರೀ ಅನಾಹುತವನ್ನು ಉಂಟು ಮಾಡಬಹುದು. ಮೂರನೇದಾಗಿ ಪ್ರತಿಕೂಲ ಹವಾಮಾನ. ಭಾರೀ ಮಳೆ, ಬಿರುಗಾಳಿ, ಮಂಜು ಸೇರಿದಂತೆ ಪ್ರತಿಕೂಲ ಹವಾಮಾನ ಪರಿಸ್ಥಿತಿ ಕೂಡ ಅಪಘಾತಕ್ಕೆ ಕಾರಣ. ಪ್ರತಿಕೂಲ ಹವೆಯ ಸಂದರ್ಭದಲ್ಲೂ ಪೈಲಟ್ಗಳಿಗೆ ವಿಮಾನ ಚಾಲನೆಗೆ ಅನುಕೂಲ ಕಲ್ಪಿಸುವಂತಹ ಆಧುನಿಕ ವ್ಯವಸ್ಥೆಗಳು ಇದ್ದರೂ, ಉಪಗ್ರಹ ಆಧಾರಿತ ಪಥದರ್ಶಕ, ಭ್ರಮಣದರ್ಶಕ ಇತ್ಯಾದಿಗಳು ಇದ್ದರೂ ಕೆಲವು ಬಾರಿ ಇವು ಉಪಯೋಗಕ್ಕೆ ಬಾರದಿರಬಹುದು. ನೇಪಾಳದಲ್ಲಿ ಸಂಭವಿಸಿದ ಕೆಲವು ಅಪಘಾತಗಳ ಹಿಂದಿನ ಕಾರಣ ಪ್ರತಿಕೂಲ ಹವಾಮಾನವಾಗಿತ್ತು. ಕಳೆದ ತಿಂಗಳು ಇಂಡಿಗೋ ವಿಮಾನವೊಂದು ಪಠಾಣ್ಕೋಟ್ ಆಗಸದಲ್ಲಿ ಹಾರಾಡುತ್ತಿರುವಾಗ ಆಲಿಕಲ್ಲು ಬಡಿದು ಮತ್ತು ಪ್ರಕ್ಷುಬ್ಧ ಹವಾಮಾನದ ಟರ್ಬುಲೆನ್ಸ್ ಮಧ್ಯೆ ಸಿಲುಕಿಕೊಂಡಿತ್ತು. ಲಾಹೋರ್ ವಿಮಾನ ನಿಲ್ದಾಣದಲ್ಲಿ ತುರ್ತಾಗಿ ಇಳಿಯಲು ಪಾಕಿಸ್ತಾನ ಅವಕಾಶ ಕೊಡದೇ ಇದ್ದುದರಿಂದ ನಂತರ ವಿಮಾನದ ಪೈಲಟ್ ಶ್ರೀನಗರದ ವಿಮಾನ ನಿಲ್ದಾಣದಲ್ಲಿ ಸುರಕ್ಷಿತವಾಗಿ ಇಳಿಸಿದ್ರು. ವಿಮಾನದ ಮೂತಿಗೆ ಹಾನಿಯಾಗಿತ್ತು. ಈಗ ನಾಲ್ಕನೇ ಕಾರಣ ನೋಡೋದಾದರೆ ವಿಧ್ವಂಸಕ ಕೃತ್ಯ. ಭಯೋತ್ಪಾದನೆ ಅಥವಾ ವಿಧ್ವಂಸಕ ಕೃತ್ಯ ಸಂಘಟಿಸಲು ವಿಮಾನಗಳನ್ನು ಅಪಹರಿಸಿ ಅವುಗಳನ್ನು ಉದ್ದೇಶಪೂರ್ವಕವಾಗಿ ಪತನಗೊಳಿಸುವ ಅಪಾಯವೂ ಇದೆ. ಅಲ್ ಖೈದಾ ಸಂಘಟನೆಯ ಉಗ್ರರು 2001ರಲ್ಲಿ 9/11 ಅಮೆರಿಕದಲ್ಲಿ ಎರಡು ವಿಮಾನಗಳನ್ನು ಅಪಹರಣ ಮಾಡಿ ವಿಶ್ವ ವಾಣಿಜ್ಯ ಕೇಂದ್ರದ ಅವಳಿ ಕಟ್ಟಡಗಳಿಗೆ ಡಿಕ್ಕಿ ಹೊಡೆಸಿದ್ದು ಇದಕ್ಕೆ ಉದಾಹರಣೆ. ಐದನೇ ಕಾರಣ ಹಕ್ಕಿಗಳ ಡಿಕ್ಕಿ. ವಿಮಾನ ವೇಗವಾಗಿ ಹಾರಾಟ ನಡೆಸುತ್ತಿರುವಾಗ ಎದುರಿಂದ ಏನಾದರೂ ವಸ್ತು ಬಡಿದರೆ ಅದು ದುರಂತಕ್ಕೆ ಕಾರಣವಾಗಬಹುದು. ಎತ್ತರದ ಆಗಸದಲ್ಲಿ ಹಾರಾಡುವ ಹಕ್ಕಿಗಳು ವಿಮಾನಕ್ಕೆ ಡಿಕ್ಕಿ ಹೊಡೆದು ವಿಮಾನಕ್ಕೆ ಹಾನಿ ಮಾಡಿರುವ, ಎಂಜಿನ್ ವೈಫಲ್ಯಕ್ಕೆ ಕಾರಣವಾಗಿರುವ ಉದಾಹರಣೆಗಳು ಹಲವು ಇವೆ. ಆರನೇದು ರನ್ವೇಗೆ ಹಾನಿಯಾಗುವುದು. ರನ್ವೇಗೆ ಹಾನಿಯಾಗಿದ್ದರೆ ಅಥವಾ ವಿಮಾನ ಇಳಿಯುವ ಸಂದರ್ಭದಲ್ಲಿ ರನ್ವೇಯಲ್ಲಿ ಜಾನುವಾರುಗಳು ಅಥವಾ ಬೇರೆ ವಿಮಾನ ಇರುವುದೋ ಅಥವಾ ಇತರೆ ಯಾವುದೇ ದೊಡ್ಡ ವಸ್ತು ಇರುವುದು ಪೈಲಟ್ ಗಮನಕ್ಕೆ ಬಾರದೇ ಇದ್ದರೆ ಅಪಘಾತ ಸಂಭವಿಸುವುದು ಖಚಿತ. ಟೇಕ್ ಆಫ್ ಸಂದರ್ಭದಲ್ಲಿ ವಿಮಾನದ ಹಿಂಭಾಗ ರನ್ವೇಗೆ ಉಜ್ಜುವುದು, ಇಳಿದ ಸಂದರ್ಭದಲ್ಲಿ ವಿಮಾನ ನಿಯಂತ್ರಣಕ್ಕೆ ಸಿಗದೆ ರನ್ವೇಯಿಂದ ಜಾರುವುದು, ಸರಾಗವಾಗಿ ವಿಮಾನ ಇಳಿಯಲು ಸಾಧ್ಯವಾಗದಿರುವುದು ಅಥವಾ ಹಾರ್ಡ್ ಲ್ಯಾಂಡಿಂಗ್ ಕೂಡ ಅಪಘಾತಕ್ಕೆ ಕಾರಣಗಳಾಗಬಹುದು.
ಯಾವುದೇ ವಿಮಾನವಾದರೂ ಸರಿ, ಅಲ್ಲಿ ವಿಮಾನ ಯಾಕೆ ಪತನಗೊಂಡಿದೆ, ಅದರಲ್ಲಿ ಏನು ದೋಷಗಳು ಕಂಡುಬಂದಿದೆ, ತಾಂತ್ರಿಕ ದೋಷನ, ಪೈಲಟ್ಗಳ ಮಾನವ ದೋಷನ, ಇಲ್ಲ ಹವಾಮಾನಕ್ಕೆ ಹಾಗೆ ಆಗಿದೆಯಾ, ಏನು ಕಾರಣದಿಂದ ವಿಮಾನ ಅಪಘಾತಕ್ಕೆ ಈಡಾಗಿದೆ ಅಥವಾ ತೊಂದರೆಗೀಡಾಗಿದೆ ಅನ್ನೋದನ್ನು ಖರಾರುವಾಕ್ಕಾಗಿ ಹೇಳಬಹುದಾಗಿರುವಂಥದ್ದು ಅಂದರೆ ಅದು ವಿಮಾನದಲ್ಲಿ ಇರುವಂತಹ ಕಪ್ಪು ಪೆಟ್ಟಿಗೆ ಅನ್ನುವಂಥದ್ದು, ಫ್ಲೈಟ್ ರೆಕಾರ್ಡರ್ ಅಂತ ಕರೀತಾರೆ. ಅಪಘಾತಕ್ಕೆ ಏನು ಕಾರಣ ಎನ್ನುವುದನ್ನು ವಿಮಾನದಲ್ಲಿರುವ ಬ್ಲ್ಯಾಕ್ ಬಾಕ್ಸ್ ಅಥವಾ ಕಪ್ಪು ಪೆಟ್ಟಿಗೆಯಲ್ಲಿರುವ ದತ್ತಾಂಶಗಳು ಹೇಳುತ್ತವೆ. ಫ್ಲೈಟ್ ಡೇಟಾ ರೆಕಾರ್ಡರ್ ಎಂದು ಕರೆಯಲಾಗುವ ಕಿತ್ತಳೆ ಬಣ್ಣದ ಈ ಸಾಧನದಲ್ಲಿ ವಿಮಾನಕ್ಕೆ ಸಂಬಂಧಿಸಿದ ಎಲ್ಲ ಮಾಹಿತಿಗಳು, ಅಂದರೆ ಅಪಘಾತಕ್ಕೂ ಮೊದಲು ವಿಮಾನದ ವೇಗ, ಎತ್ತರ, ಮಾರ್ಗ, ನಕ್ಷೆ ಸೇರಿದಂತೆ ಎಲ್ಲ ತಾಂತ್ರಿಕ ವಿವರಗಳೂ ದಾಖಲಾಗಿರುತ್ತವೆ. ಬೆಂಕಿ, ಸ್ಫೋಟ ಸೇರಿದಂತೆ ಯಾವುದೇ ಸ್ವರೂಪದ ಅವಘಡ ನಡೆದಿದ್ರೂ ಹಾನಿಗೀಡಾಗದ ರೀತಿಯಲ್ಲಿ ಈ ಬ್ಲ್ಯಾಕ್ ಬಾಕ್ಸ್ ಅನ್ನು ರೂಪಿಸಲಾಗಿರುತ್ತೆ. ಸಾಮಾನ್ಯವಾಗಿ ಒಂದು ವಿಮಾನದಲ್ಲಿ ಎರಡು ಬ್ಲ್ಯಾಕ್ ಬಾಕ್ಸ್ಗಳನ್ನು ಅಳವಡಿಸಿರ್ತಾರೆ. ಅಹಮದಾಬಾದ್ನಲ್ಲಿ ನಡೆದಂತಹ ವಿಮಾನ ದುರಂತದ ಕಪ್ಪು ಪೆಟ್ಟಿಗೆ ಬ್ಲ್ಯಾಕ್ ಬಾಕ್ಸ್ ಇನ್ನೂ ದೊರೆತಿಲ್ಲ. ಅದು ದೊರೆತರೆ ಯಾಕೆ ಅದು ಅಪಘಾತಕ್ಕೆ ಈಡಾಯಿತು ಅನ್ನೋದು ನಿಖರವಾಗಿ ಗೊತ್ತಾಗುತ್ತೆ. ಅಪಘಾತದಲ್ಲಿ ಮೃತಪಟ್ಟಿರುವಂತಹ ಯಾರೊಬ್ಬರ ಗುರುತು ಕೂಡ ಪತ್ತೆಯಾಗದ ರೀತಿಯಲ್ಲಿ ಆಗಿದೆ. ಅಷ್ಟು ಅವರು ಸುಟ್ಟು ಹೋಗಿದ್ದಾರೆ. ಅದರಿಂದ ಅವರನ್ನು ಪತ್ತೆ ಮಾಡಲು DNA ಪರೀಕ್ಷೆಗೆ ಒಳಪಡಿಸಬೇಕಾಗುತ್ತೆ ಅಂತ ಸುದ್ದಿ ಹರಡ್ತಾ ಇದೆ. ಬೋಯಿಂಗ್ 787 ಇದೇ ಮೊದಲ ಬಾರಿಗೆ ದುರಂತ ಸಂಭವಿಸಿದೆ. ಅಮೆರಿಕದ ಬೋಯಿಂಗ್ ಕಂಪನಿಯ 787 ಡ್ರೀಮ್ ಲೈನರ್ ವಿಮಾನವು ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಹೊಂದಿದೆ. ಈ ವಿಮಾನವು ಪ್ರಯಾಣಕ್ಕೆ ಅತ್ಯಂತ ಸುರಕ್ಷಿತ ಅಂತಾರೆ ತಜ್ಞರು. ಆದರೆ ಇದೇ ಮೊದಲ ಬಾರಿಗೆ 787 ಡ್ರೀಮ್ ಲೈನರ್ ವಿಮಾನವು ಅಪಘಾತಕ್ಕೆ ಈಡಾಗಿದೆ. 2011ರಲ್ಲಿ ಮೊದಲ ಬಾರಿಗೆ ಹಾರಾಟ ನಡೆಸಿತ್ತು. ಅಹಮದಾಬಾದ್ನಲ್ಲಿ ಪತನಗೊಂಡಿದ್ದು 7878 ಎನ್ನುವ ಮಾದರಿಯ ವಿಮಾನ. 2014ರಲ್ಲಿ ಈ ವಿಮಾನವು ಹಾರಾಟ ಆರಂಭಿಸಿತ್ತು. 787 ಡ್ರೀಮ್ ಲೈನರ್ನಲ್ಲಿ ಒಟ್ಟು 3 ಮಾದರಿಗಳಿವೆ. ಈ ಮೂರರಲ್ಲಿ ಗುರುವಾರ ಪತನಗೊಂಡಿದ್ದು ಅತ್ಯಂತ ಸಣ್ಣ ವಿಮಾನದ ಮಾದರಿ. 787 ವಿಮಾನದಲ್ಲಿ 2 ಎಂಜಿನ್ಗಳಿರುತ್ತವೆ. ಅವುಗಳನ್ನು GE aerospace ಅಥವಾ ಬ್ರಿಟನ್ನ ರೋಲ್ಸ್ ರಾಯ್ಸ್ ಕಂಪನಿ ಪೂರೈಸುತ್ತೆ. ಅಪಘಾತಕ್ಕೆ ಈಡಾದ ವಿಮಾನಕ್ಕೆ GE aerospace company engine ಪೂರೈಸಿತ್ತು.
ಭಾರತದ ಅಧಿಕಾರಿಗಳು ಮನವಿ ಮಾಡಿದರೆ ಏರ್ ಇಂಡಿಯಾ ವಿಮಾನ ದುರಂತದ ತನಿಖೆಗೆ ಸಹಾಯ ಮಾಡಲು ತಂಡವನ್ನು ಕಳಿಸಲಾಗುವುದು ಅಂತ ಅಮೆರಿಕ ಸರ್ಕಾರ ತಿಳಿಸಿದೆ. ಅಮೆರಿಕದ ರಾಷ್ಟ್ರೀಯ ಸಾರಿಗೆ ಸುರಕ್ಷತಾ ಮಂಡಳಿ NTSB ಹಾಗೂ ಫೆಡರಲ್ ಏವಿಯೇಷನ್ ಅಡ್ಮಿನಿಸ್ಟ್ರೇಷನ್ FAA ತಾಂತ್ರಿಕ ಸಹಾಯ ಒದಗಿಸಲು ಸಿದ್ಧ ಇರೋದಾಗಿ ಹೇಳಿದೆ. ವಾರ್ಷಿಕ 450ಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ದುರಂತಗಳಿಗೆ ಕಾರಣವಾದ ಅಂಶಗಳನ್ನು ಪತ್ತೆ ಮಾಡಲು NTSB ತಾಂತ್ರಿಕ ಸಹಾಯ ಒದಗಿಸ್ತಾ ಇದೆ. ಲಂಡನ್ಗೆ ಹೊರಟಿದ್ದ ಅಹಮದಾಬಾದ್ನಲ್ಲಿಯೇ ಪತನಗೊಂಡ ವಿಮಾನ ಏರ್ ಇಂಡಿಯಾ ಸಂಸ್ಥೆಗೆ ಅಗತ್ಯ ನೆರವು ನೀಡಲು ಸಿದ್ಧ ಎಂದು ಅಮೆರಿಕದ ವಿಮಾನ ತಯಾರಿಕಾ ಕಂಪನಿಯಾದ ಬೋಯಿಂಗ್ ತಿಳಿಸಿದೆ. ಅಗತ್ಯ ನೆರವು ನೀಡಲು ಸಿದ್ಧರಿದ್ದೇವೆ. ನಿರಂತರವಾಗಿ ಏರ್ ಇಂಡಿಯಾ ಜೊತೆ ಸಂಪರ್ಕದಲ್ಲಿ ಇದ್ದೇವೆ. ದುರಂತದಲ್ಲಿ ಮೃತಪಟ್ಟ ಪ್ರಯಾಣಿಕರು, ಸಿಬ್ಬಂದಿ, ಕುಟುಂಬಸ್ಥರ ದುಃಖದಲ್ಲಿ ನಾವು ಕೂಡ ಭಾಗಿಯಾಗಿದ್ದೇವೆ ಅಂತ ತಿಳಿಸಿದೆ ಬೋಯಿಂಗ್. ಇದೊಂದು ದೇಶದ ಇತಿಹಾಸದಲ್ಲೇ ಅತಿ ದೊಡ್ಡ ವಿಮಾನ ಅವಘಡ ಆಗಿದೆ. ಟೇಕಾಫ್ ಆದ 25 ಸೆಕೆಂಡ್ಗಳಲ್ಲೇ ಪತನಗೊಂಡಿದೆ. ಲಂಡನ್ಗೆ ಈ ವಿಮಾನ ಅಹಮದಾಬಾದ್ನಿಂದ ಹೊರಟಿತ್ತು. ಸುಮಾರು 800 ಅಡಿ ಎತ್ತರಕ್ಕೇರಿದ್ದ ವಿಮಾನ ಕಟ್ಟಡದಲ್ಲಿದ್ದ ಹಲವರನ್ನು ಬಲಿ ತೆಗೆದುಕೊಂಡಿದೆ. ಯಾಕೆಂದರೆ ವಿಮಾನವು BJ ವೈದ್ಯಕೀಯ ಕಾಲೇಜು ಸಂಕೀರ್ಣಕ್ಕೆ ಅಪ್ಪಳಿಸಿದೆ. ಈ ವಿಮಾನದಲ್ಲಿ 169 ಮಂದಿ ಭಾರತೀಯರು, 53 ಮಂದಿ ಬ್ರಿಟನ್ ಅವರು, 7 ಪೋರ್ಚುಗಲ್ ಮತ್ತು ಒಬ್ಬರು ಕೆನಡಾದವರು ಇದ್ದರು. ಏರ್ ಇಂಡಿಯಾ ವಿಮಾನದ ದುರಂತದಲ್ಲಿ ಮೃತಪಟ್ಟ ಪ್ರತಿ ವ್ಯಕ್ತಿಯ ಕುಟುಂಬಕ್ಕೆ ಟಾಟಾ ಸಮೂಹವು 1 ಕೋಟಿ ರೂಪಾಯಿ ಪರಿಹಾರ ನೀಡಲಿದೆ ಎಂದು ಘೋಷಿಸಿದೆ. ಅಲ್ಲದೆ ದುರಂತದಲ್ಲಿ ಗಾಯಗೊಂಡವರ ವೈದ್ಯಕೀಯ ವೆಚ್ಚಗಳನ್ನು ಕೂಡ ಟಾಟಾ ಸಮೂಹ ಭರಿಸಲಿದೆ. ಎಲ್ಲ ಅಗತ್ಯ ನೆರವು ಪಡೆಯುವುದನ್ನು ಖಾತರಿಪಡಿಸಲಿದೆ ಎಂದು ಹೇಳಿದೆ. BJ ಮೆಡಿಕಲ್ಸ್ನ ವಿದ್ಯಾರ್ಥಿ ನಿಲಯದ ನಿರ್ಮಾಣಕ್ಕೆ ನೆರವು ಒದಗಿಸಲಾಗುತ್ತೆ ಎಂದು ಕೂಡ ತಿಳಿಸಿದೆ. ಏರ್ ಇಂಡಿಯಾ ವಿಮಾನ ಏರ್ ಇಂಡಿಯಾ ಕಂಪನಿಯು ಟಾಟಾ ಸಮೂಹಕ್ಕೆ ಸೇರಿದ್ದಾಗಿದೆ. ಸ್ನೇಹಿತರೆ, ಇದಾಗಿತ್ತು ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿದ್ದ ಏರ್ ಇಂಡಿಯಾ ವಿಮಾನದ ಅಪಘಾತದ ಕುರಿತಾದಂತಹ ಮಾಹಿತಿ. ಅಲ್ಲದೆ ವಿಮಾನಗಳಲ್ಲಿ ಅಪಘಾತಗಳು ಏಕೆ ಆಗುತ್ತವೆ, ಕಾರಣಗಳು ಏನೇನು ಮತ್ತು ಯಾವ್ಯಾವಾಗ ಎಲ್ಲೆಲ್ಲಿ ರಾಷ್ಟ್ರೀಯವಾಗಿ ಮತ್ತು ಅಂತಾರಾಷ್ಟ್ರೀಯವಾಗಿ ಅವಘಡಗಳು ಸಂಭವಿಸಿದ್ವು ಅಂತ ವಿವರಗಳನ್ನೆಲ್ಲ ಇಲ್ಲಿ ಕೊಡಲಾಗಿದೆ. ಮತ್ತೊಂದು ಮಾಹಿತಿ ಹೊತ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ, ಧನ್ಯವಾದಗಳು.